ಸರ್ವ ಜನಾಂಗದ ನೆಚ್ಚಿನ ನಾಯಕಿ ಡಾಕ್ಟರ್ ಆರ್ ವಿ ಮಮತಾರಾಜ್ ರವರು. ಪ್ರೀತಿ, ವಿಶ್ವಾಸ, ಮಾನವೀಯತೆಯೇ ಅವರ ಅಜೆಂಡಾ. ಸದಾ ಬಡವರಿಗಾಗಿ ಹಗಲಿರುಳು ಸೇವೆಯೇ ಇವರ ಕಾಯಕ. ಡಾಕ್ಟರ್ ಆರ್ ವಿ ಮಮತಾರಾಜ್ ರವರು ಯಾವಾಗಲೂ ಜನರ ಸೇವೆಯೇ ಜನಾರ್ದನ ಸೇವೆ ಎಂಬುವುದು ಅವರ ಸಿದ್ಧಾಂತ. ಆರ್ ವಿ ಫೌಂಡೇಶನ್ ವತಿಯಿಂದ ಕೋವಿಡ್ ಸಮಯದಲ್ಲಿ ಸಾಕಷ್ಟು ಬಡ ಜನತೆಗೆ ಉಚಿತ ಚಿಕಿತ್ಸೆ ಕೊಡಿಸಿದ್ದಾರೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಸಾಕಷ್ಟು ನೆರವು ನೀಡಿದ್ದಾರೆ. ಕ್ಷೇತ್ರ ಯಾವುದೇ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ಯಾರೇ ನೊಂದರು ಇವರಿಗೆ ಕರೆ ಮಾಡಿದರೆ ತಕ್ಷಣ ಸಹಾಯಕ್ಕೆ ಸ್ಪಂದಿಸುವ ಮಾನವೀಯತೆಯ ನಾಯಕಿ. ಎಷ್ಟೋ ಮಹಿಳೆಯರು, ಹೆಣ್ಣು ಮಕ್ಕಳು ಇವರ ಸಮಾಜ ಸೇವೆಯನ್ನು ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ದಾರೆ. ಇವರ ಸಮಾಜ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ, ಶ್ರೀಯುತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆಯ ಆಡಳಿತ ಪರಿಷತ್ತಿನ ನಾಮ ನಿರ್ದೇಶಿತ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಡಾಕ್ಟರ್ ಆರ್ ವಿ ಮಮತರಾಜ್ ರವರಿಗೆ ಅಭಿನಂದನೆಗಳು. Today Kannada T V, J K news.
ನಮಸ್ಕಾರ, ಜೆ ಕೆ ನ್ಯೂಸ್ಗೆ ಸ್ವಾಗತ. ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ನೀವು ನೋಡ್ತಾ ಇದ್ದೀರಾ. ವಿಶೇಷವಾದ ಸಂಚಿಕೆ ನಮ್ಮೊಂದಿಗೆ ಇದ್ದಾರೆ ಶ್ರೀಮತಿ ಆರ್ ವಿ ಮಮತಾರಾಜ್. ವಿಶೇಷವಾದ ಸಂಚಿಕೆ ಅಂದರೆ ಸಾಧಕಿ. ನಾವು ಸಾಕಷ್ಟು ನಮ್ಮ ಮಾಧ್ಯಮದಿಂದ ಸಾಧನೆ ಮಾಡಿದಂಥ ವಿಶೇಷ ಸಾಧಕರನ್ನು ಗುರುತಿಸಿ ಸಾಧಕಿ ಎಂಬ ವಿಶೇಷ ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಮಧ್ಯದಲ್ಲಿದ್ದಾರೆ ಶ್ರೀಮತಿ ಆರ್ ವಿ ಮಮತಾರಾಜ್ರವರು. ಯಾಕಂದರೆ ಸಾಮಾಜಿಕ ಜಾಲತಾಣದಲ್ಲಿ ಸ್ವಾರ್ಥಕ್ಕಾಗಿ, ಲಾಭಕ್ಕಾಗಿ, ಎಷ್ಟೋ ಹೆಸರಿಗಾಗಿ, ಕೀರ್ತಿಗಾಗಿ ಸೇವೆ ಮಾಡೋರಿದ್ದಾರೆ. ಯಾವುದೇ ಒಂದು ಸ್ವಾರ್ಥಕ್ಕಾಗಿ, ಲಾಭಕ್ಕಾಗಿ ನಿಸ್ ಮಾಡದೆ ನಿಸ್ವಾರ್ಥ ಸೇವೆ ಮಾಡ್ತಿರೋ ಆರ್ ಆರ್ ವಿ ಮಮತಾರಾಜರವರು. ಯಾಕಂದರೆ ನಾವು ಕಂಡಂತೆ, ನಮ್ಮ ನಾಡು ಕಂಡಂತೆ ಶ್ರೇಷ್ಠ ಮಹಿಳೆ, ಉಕ್ಕಿನ ಮಹಿಳೆ. ಇನ್ನೊಂದು ಮಾತು ಹೇಳಬೇಕಂದ್ರೆ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಧ್ಯಾತ್ಮಿಕ ಅಂದರೆ ಅವರ ಒಂದು ನೋಟ ಆಗಲಿ, ಮಾತುಗಳಾಗಲಿ, ಒಂದು ಸ್ಪರ್ಶತೆ, ದೇವರಿಗೆ ಹತ್ತಿರವಾದ ಮಾತುಗಳಾಗಿರುತ್ತೆ. ಯಾವಾಗಲೇ ಬಂದರೂ ಅವರ ಮಾತುಗಳು ಎಷ್ಟು ಎಂಥ ಕಲ್ಮಶ ಇರುವವರು ಸಹ ಪ್ರೀತಿ ಮಾಡಬೇಕು ಅಂಥ ಮನಸ್ಥಿತಿಗೆ ಬರ್ತಾರೆ. ಅದೇ ಆಧ್ಯಾತ್ಮಿಕಕ್ಕಿರುವ ಒಂದು ಪವರು, ಒಂದು ಬಲ. ಮೇಡಮ್, ವಿಶೇಷವಾಗಿ ಸಾಧಕಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ದಿನ ವಿಶೇಷವಾದ ಒಂದು ನಿಮಗೆ ಹುದ್ದೆಯನ್ನು ಸರ್ಕಾರದಿಂದ ಕೊಟ್ಟಿದ್ದಾರೆ. ಆ ಹುದ್ದೆ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳಿದ್ರೆ ನಮ್ಮ ಎಷ್ಟೋ ಕರ್ನಾಟಕ ಜನತೆ, ಹಿಂದುಳಿದ ಜನತೆ ವರ್ಗದವರು ಈ ಒಂದು ನಿಮಗೆ ಕೊಟ್ಟಂಥ ಪದವಿಯಿಂದ ಸಾಕಷ್ಟು ಜನತೆಗೆ ನ್ಯಾಯ ಸಿಗುತ್ತೆ ಅಂತ ನಾವು ನಂಬ್ತಾ ಇದ್ದೀವಿ. ಮೇಡಮ್, ಎಷ್ಟರ ಮಟ್ಟಿಗೆ ನೀವು ಇದಕ್ಕೆ ನ್ಯಾಯ ಒದಗಿಸ್ತೀರಾ?
ನಮಸ್ಕಾರ ಜೆ ಕೆ ನ್ಯೂಸ್ ಅವರು.
ತುಂಬ ದೊಡ್ಡ ಮಾತು ಹೇಳಿದ್ರಿ ನೀವು. ಖಂಡಿತ ಹೌದು, ಆಧ್ಯಾತ್ಮಿಕ ಅಂತ ಹೇಳಿದ್ರೆ ನಾನು ತುಂಬ ಕನೆಕ್ಟ್ ಆಗ್ತೀನಿ. ಯಾಕಂದರೆ ನಮ್ಮ ಅಲ್ಲಿ ಬದಲಾವಣೆ ಆಗಬೇಕಂದ್ರೆ ನಾವು ಬದಲಾಗಬೇಕು.
Yes
ಆಮೇಲೆ ನಾವು ಬೇರೆ ಕಡೆ ನಾವು ಸಮಾಜನ ಸುಧಾರಿಸೋಕ್ಕಾಗಲಿ ಮತ್ತು ಬದಲಾವಣೆ ತರೋಕ್ಕಾಗಲಿ ಅವಕಾಶ ಆಗುತ್ತೆ. ಸೊ ನನ್ನ ಅಪ್ರೋಚ್ ಮಾಡಿದಾಗ ನೀವು ಹೇಳಿದ್ರೆ ಒಂದು ಆ ಥರ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಯಾಕಂದರೆ ಅದು ಒಂದು ನಮ್ಗೆ ಕಲಿಸಿರೋಂಥ ವಿದ್ಯೆಗಳು, ನಮ್ಮ ಗುರುಗಳಾಗಲಿ, ನಮ್ಮ ದೇವರು ದೇವರು ಭಕ್ತಿ ಇಟ್ಕೊಂಡು ನಾವು ಇವತ್ತು ನನ್ನ ಗುರು ಅಂತ ಆದಿ ಅರುಣಾಚಲೇಶ್ವರನ ನಾನು ಭಕ್ತಿಯಿಂದ ನಾನು ಗುರು ಅಂತಲೇ ಹೇಳ್ತೀನಿ.
yes
ಯಾಕಂದರೆ ಗುರು ಮಾರ್ಗ ತೋರಿಸೋದು ಗುರು ಅಂತ, ಬಟ್ ನನಗೆ ದೇವರಲ್ಲೇ ಗುರು ಕಂಡುಕೊಂಡಿದ್ದೀನಿ. ಸೊ ತುಂಬ ಖುಷಿಯಾಗುತ್ತೆ ನನ್ನ ಈ ರೀತಿ ನೀವು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ. ಖಂಡಿತ ಇನ್ನೂ ಅಷ್ಟೇನು ಸಾಧನೆ ನಾನು ಮಾಡಿಲ್ಲ, ಮಾಡೋದು ಸಾಕಷ್ಟಿದೆ. ಇವತ್ತು ತುಂಬ ಖುಷಿಯಾಗುತ್ತೆ ಏನಂದರೆ ಬಿ ಎಮ್ ಸಿ ಆರ್ ಐಯಲ್ಲಿ ನನ್ನ ಗವರ್ನಿಂಗ್ ಕೌನ್ಸಿಲ್ ಮೆಂಬರಾಗಿ ಮಾಡಿದ್ದಾರೆ.
yes
ಅದು ಒಂದು ಜವಾಬ್ದಾರಿಯುತವಾದಂಥ ಒಂದು ಕೆಲಸ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಜಸ್ಟಿಫಿಕೇಷನ್ ಮಾಡಬೇಕು ಅಲ್ವಾ? ನನ್ನ ನಂಬಿ ಇವತ್ತು ಸರ್ಕಾರ ಸಿದ್ದರಾಮಯ್ಯ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಮತ್ತು ನಮ್ಮ ಹೆಲ್ತ್ ಮಿನಿಸ್ಟರು ಶರಣ್ ಪ್ರಕಾಶ್ ಪಾಟೀಲ್ ಅವರಾಗಲಿ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಈ ಒಂದು ಗುರುತಿಸಿ, ನಂಬಿಕೆಕಿನ್ನ ನನ್ನ ಗುರುತಿಸಿದ್ದಾರೆ, ನನ್ನ ಒಂದು ಕೆಲಸನ ಗುರುತಿಸಿದ್ದಾರೆ ಅಂತ ನಾನು ಅಂದ್ಕೊತೀನಿ.
yes
ಖಂಡಿತ ಈ ಒಂದು ನನ್ನ ಉದ್ದೇಶ ಇಷ್ಟೇ ಇತ್ತು. ಸಾಕಷ್ಟು ಜನಕ್ಕೆ ತಿಳುವಳಿಕೆ ಇರಲ್ಲ, awareness ಇರಲ್ಲ.
yes
ಇವತ್ತೊಂದು ಕಾಯಿಲೆ ಬಂತು ಅಂದಾಗ ಅವ್ರಿಗೆ ಆ ನೋವು ಗೊತ್ತಾಗುತ್ತೆ. ಕಾಯಿಲೆ ಬಿದ್ದಾಗ ದುಡ್ಡಿನ ಅವಶ್ಯಕತೆ ಎಷ್ಟು ಬೇಕಾಗತ್ತೆ, ಒಂದು ನರ್ಸಿಂಗ್ ಹೋಮ್ಗೆ ಹೋಗಬೇಕು, ಬೇರೆ ಹಾಸ್ಪಿಟಲ್ಸ್ಗೆ ಹೋಗಬೇಕಾದ್ರೆ ಕಾಸ್ಟ್ ಆಫ್ ಮೆಡಿಕಲ್ ಇದೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ.
ಹೌದು
ಸೊ ಎಲ್ಲರಿಗೂ ಅದು ಅದನ್ನು ಕಟ್ಟುವಷ್ಟು ಶಕ್ತಿನೂ ಇರಲ್ಲ.
ಎಸ್
ಇಷ್ಟು ಸೌಲಭ್ಯಗಳು ನಮ್ಮ ಗೌರ್ಮೆಂಟಿಂದ ನಮಗೆ ಇದೆ ಅನ್ನೋದನ್ನೇ ನಮ್ಮ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಏನಾಗುತ್ತೆ ಅಂದರೆ ಇವರಿಗೆ ಒಂದು ಅವೇರ್ನೆಸ್ ಇವಾಗ ಸಾಕಷ್ಟು ಅರಿವಿದೆ. ಸುಮಾರು ಜನ ನಮ್ಮ ವಿಕ್ಟೋರಿಯಾ ವಾಣಿವಿಲಾಸ್ ಹಾಸ್ಪಿಟ್ಲಿಗೆ ಸುಮಾರು ಜನ ಬ ಹಳ್ಳಿಗಳಿಂದ ಊರೆಲ್ಲ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಹತ್ರ ಇರೋದ್ರಿಂದ ಆ ಕಾಲದಿಂದ ನಾವು ನೋಡ್ತೇವೆ.
ಹಾಂ ಮೇಡಮ್.
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಪಾಪ ಇಲ್ಲಿ ಡೆಲಿವರಿಗಳಿಗೆ ಹೆಣ್ಮಕ್ಳು ಪಾಪ ಎಷ್ಟೋ ಜನ ಇಲ್ಲಿ ಬಸ್ ಇಳಿದು ಹೋಗ್ತಾ ಇರ್ತಾರೆ, ಅಷ್ಟರಲ್ಲೇ ಹೊಟ್ಟೆ ನೋವು ಶುರು ಶುರು ಆಗಿರುತ್ತೆ ಅವ್ರುಗಳಿಗೆ.
ಹೌದು ಮೇಡಮ್.
ಅಂಥವ್ರಿಗೆಲ್ಲ ಎಷ್ಟು ಸೇವೆ ಮಾಡ್ತಾಯಿದ್ದಾರೆ ನಮ್ಮ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬೇರೆ ಹಾಸ್ಪಿಟಲ್ಸ್ಗಿನ್ನ ಕಂಪೇರ್ ಮಾಡಿದ್ರೆ ಇಲ್ಲಿ ನಡೆಯುವಷ್ಟು ಅಷ್ಟು ಡಾಕ್ಟರ್ಸೂ ಅಷ್ಟೇ, ಅಷ್ಟು ಒಂದು ಸರ್ವೀಸ್ ಓರಿಯೆಂಟೆಡ್ ಅಂತಲೇ ಹೇಳ್ಬೋದು ಡಾಕ್ಟರ್ಸ್ ಇಲ್ಲಿರೋರು.
ಹೌದು
ವಾಣಿವಿಲಾಸ್ ಆಗಲಿ, ವಿಕ್ಟೋರಿಯಾ ಆಗಲಿ, ಮಿಂಟೋ ಆಗಲಿ, ಮತ್ತು ಪ್ರಧಾನಮಂತ್ರಿ ಬಿಲ್ಡಿಂಗಲ್ಲಿ ಇಷ್ಟು ಡಾಕ್ ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲೂ ಅಷ್ಟು ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. ಇವತ್ತು ಜನ ಜನ ಬರೋದೂ ಜಾಸ್ತಿ ಆಯಿತು. ಅದು ಯಾಕೆ ಅಂತ ಹೇಳ್ತೀನಿ. ನಮ್ಮ ಪ್ರೀವಿಯಸ್ ಸರ್ಕಾರ ಟು ತೌಸಂಡ್ ಫಿಫ್ಟೀನು ಆ ಟೈಮಲ್ಲಿ ಸಿದ್ದರಾಮಯ್ಯ ಅವರು ಚೀಫ್ ಮಿನಿಸ್ಟರ್ ಆಗಿರ್ತಾರೆ, ದೇವರಾಜ್ ಅವರು ಎಮ್ ಎಲ್ ಎ ಆಗಿರ್ತಾರೆ ಆವಾಗ.
ಹಾಂ ಮೇಡಮ್.
ಸೊ ಆ ಟೈಮಲ್ಲಿ ಅಭಿವೃದ್ಧಿ ಅಂತೂ ಜಮೀರ್ ಅವ್ರ ಭಾಗಕ್ಕೂ ಬರುತ್ತೆ, ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ನಮಗೂ ಬರುತ್ತೆ.
ಹೌದು.
ಸೊ ನಮ್ಮ ಈ ಸುತ್ತಮುತ್ತಲು ಇರೋಂಥ ಜನ ಎಲ್ಲ ತುಂಬ ಅಂಡರ್ ಪಾ ಪಾವರ್ಟಿ ಅಂತ ಹೇಳ್ಬೋದು. ಅಂಥವರೆಲ್ಲ ತುಂಬ ಜನ ಇವಾಗ ಅರಿವಿಂದ ಹೋಗಿ ಕೆಲಸ ಮಾಡಿಸ್ಕೊತಾರೆ. ಈ ಅಭಿವೃದ್ಧಿ ಆಗಿದ್ದು ಈ ಹಾಸ್ಪಿಟ್ಲ್ ಅಷ್ಟು ಫುಟ್ಫಾಲ್ ಜಾಸ್ತಿ ಆಗಿರೋದೇನೆಂದರೆ ಸಿದ್ದರಾಮಯ್ಯ ಸರ್ ಅವರು ಒಂದು ಪಿರಿಯಡಲ್ಲಿ ಪಿರಿಯಡಲ್ಲಿ ಸಾಕಷ್ಟು ಅನುಕೂಲಗಳು ಮಾಡಿದ್ದಾರೆ. ದೊಡ್ಡ ದೊಡ್ಡ ಮಿಷನ್ರೀಸ್, ಇವತ್ತು C T scan, M R I ಮಾಡಿಸ್ಕೋಬೇಕಾದ್ರೆ minimum ten thousand ಕೈಯಲ್ಲಿ ಇಟ್ಕೊಂಡೇ ಹೋಗಬೇಕು.
S, ಕರೆಕ್ಟ್ ಮೇಡಮ್, ನಿಜ ಮೇಡಮ್.
ಇಲ್ಲಿ ಫ್ರೀಯಾಗಿ ಮಾಡ್ತಿದ್ದಾರೆ.
ಮಿನಿಮಮ್ ಹಂಡ್ರೆಡ್ ರುಪೀಸ್ ಆಫ್ ಅದು ಮಿನಿಮಲ್ ಇದು ಚಾರ್ಜಸ್ ಇರ್ಬೋದೇನೋ.
ಹೌದು. ಹ್ಞೂ.
ಸೊ ಅದು ಬಿಟ್ಟರೆ ತುಂಬ ಅನುಕೂಲಗಳು ಮಾಡಿದ್ದಾರೆ. ನಮ್ಮ ನಮ್ಮ ಸರ್ಕಾರ ಇದ್ದಾಗ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಲಾಟ್ ಆಫ್ ಡೆವಲಪ್ಮೆಂಟ್ಸು. ಮತ್ತೇನೆಂದರೆ ಜಾಗದ ಕೊರತೆ, ಇಲ್ಲಿ ಇನ್ನೂ ಎಕ್ಸ್ಪ್ಯಾನ್ಷನ್ ಮಾಡಬೇಕಾದ್ರೆ ಜಾಗದ ಕೊರತೆ ಇದೆ ಅಂತ ಪ್ರತಿಯೊಬ್ಬರು ನಮ್ಮ ನಮ್ಗೆ ಏನಂದರೆ ಸೂಪರ್ಡೆಂಟ್ಸ್ ಆಗಲಿ, ಡೀನ್ ಆಗಲಿ ತುಂಬ ಸ್ನೇಹದಿಂದ ಅವರು ಯಾರನ್ನಾದರೂ ಹೇಳಿದಾಗ, ಕಳಿಸಿದಾಗ, ದೇವರಾಜ್ ಅವರು ಚೇರ್ಮನ್ ಆಗಿದ್ದರು ಹಾಸ್ಪಿಟಲ್ಸ್ಗೆ.
ಹೌದು. ಓಕೆ.
ಸೊ ಒಂದು ನಂಟು ಇಟ್ಕೊಂಡಿದ್ದಾರೆ, ತುಂಬ ಹೆಲ್ಪ್ ಮಾಡ್ತಾರೆ. ಬಡವ್ರಿಗೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶಕ್ಕೇ ಡಾಕ್ಟರ್ಸ್ ಮಾಡ್ತಾರೆ ಇಲ್ಲಿ ಬಂದು. ಸೊ ಅವತ್ತಿಂದ ನಾವು ಅದೇ ಸರ್ವಿಸ್ ಮಾಡ್ಕೊಂಡು, ಸರ್ವಿಸ್ ಅಂತ ಹೇಳಿದ್ರೆ ಅನುಕೂಲ ಅವ್ರಿಗೇನಂದರೆ ದಾರಿ ತೋರಿಸುವಂಥದ್ದು ಅಂತ ನಾವು ಅಂತೀವಲ್ಲ, ಆ ರೀತಿಯಾಗಿ ಡಾಕ್ಟರ್ಸ್ ತುಂಬ ಹೆಲ್ಪ್ ಮಾಡ್ತಾರೆ ನಮಗೆ.
ಹೌದು.
ನಮ್ಮ ಬಡ ಜನ ಹೋದಾಗ ತುಂಬ ಸ್ಪಂದಿಸ್ತಾರೆ ಮತ್ತು ಅವ್ರಿಗೆ ಪ್ರಾಬ್ಲಮ್ ಇಮಿಡಿಯೇಟ್ಲಿ ಅವರು ಅಟೆಂಡ್ ಮಾಡ್ತಾರೆ, ನೋಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕೋವಿಡ್ ಟೈಮಲ್ಲಿ ತಾವೆಲ್ಲ ನೋಡ್ದಂಗೆ it is the only hospital throughout Karnataka ಅಂತ ಅನ್ಸ್ಬೋದು ಅಲ್ವಾ?
ಎಸ್, ನಾನು S, ಅದೇ ಅದೇ ಕೇಳೋಣ ಅಂತಿದ್ದೆ madam. ಹೌದು.
ಅವ ಅವತ್ತಿನ ದಿನ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇಲ್ಲ ಅಂದರೆ ಎಲ್ಲೂ ಹೋಗೋಕ್ಕೆ, ಎಲ್ಲಿ ಅಡ್ಮಿಷನ್ಸು ಆಗ್ತಿರ್ಲಿಲ್ಲ. ಅಂಥ ಟೈಮಲ್ಲೂ ನಿಸ್ವಾರ್ಥವಾಗಿ ನಮ್ಮ ಡಾಕ್ಟರ್ಸ್ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೂ ಪ್ರಾಣಭೀತಿ ಇರ್ತದೆ, ಪ್ರಾಣದ ಭಯ ಇರ್ತದೆ.
ಖಂಡಿತ ಮೇಡಮ್. ಅದೇ ರೀತಿಯಾಗಿ ನಾನು ನಾನು ಕಂಡಂತೆ ನಿಮ್ಮ ಆರ್ ವಿ ಡಿ ಫೌಂಡೇಶನಿಂದ ಕೋವಿಡ್ ಸಮಯದಲ್ಲಿ ಸಾಕಷ್ಟು ಬಡ ಜನತೆಗೆ ತುಂಬ ಅನುಕೂಲವಾಗಿ ಸಹಾಯ ಮಾಡಿದ್ದಾರೆ ಮೇಡಮ್. ನಾವು ಕಂಡಂಗೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಹೆಚ್ಚಾಗಿ ಮಾಡಿದ್ರ. ಅದ್ರ ಬಗ್ಗೆ ಮತ್ತು ಈಗ ಯಾವ ರೀತಿ ಅನುಕೂಲ ಆಗುತ್ತೆ ಮೇಡಮ್ ಈ ಬಡವರಿಗೆ ನಿಮ್ಗೆ ಕೊಟ್ಟಂತೆ ಇದು?
ಕರೆಕ್ಟು ಇದು ನೀವು ಹೇಳೋದು. ಏನಂದರೆ ಈಗ ಕೋವಿಡ್ ಟೈಮಲ್ಲಿ ನಾನು ಹೇಳ್ತಿದ್ದೆ, ಸಾಕಷ್ಟು ನಮ್ಮ ಸಂಸ್ಥೆಯಿಂದನೂ ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ಬಟ್ ನಿಸ್ವಾರ್ಥವಾಗಿ ಕೆಲಸ ಮಾಡಬೇಕಾದ್ರೆ ಡಾಕ್ಟರ್ಸು ಆ ಫಿಯರಿಂದ ಒಂದು ಕೋವಿಡ್ ಪೇಷಂಟ್ ಹತ್ರ ಹೋಗ್ಬೇಕಾದ್ರೆ ಅವತ್ತಿನ ಫಿಯರ್ ಬೇರೆ ಥರ ಇತ್ತು.
ಎಸ್. ಹೌದು.
ಸೊ ಅವರು ಅಷ್ಟು ನಿಸ್ವಾರ್ಥವಾಗಿ ಕೆಲಸ ಮಾಡ್ತಿದ್ರು. ಅವತ್ತಿಂದ ನಮ್ಮ ಡಾಕ್ಟರ್ಸ್ ನಾನು ಆಲ್ ಆಲ್ವೇಸ್ ಎಲ್ಲಿ ಅವಕಾಶ ಸಿಕ್ಕತ್ತೋ ಅವಾಗ every time I used to appreciate all the doctors, because ಅಷ್ಟು ಸರ್ವಿಸ್ ಕೊಟ್ಟಿದ್ದಾರೆ ಡಾಕ್ಟರ್ಸು.
ಎಸ್.
ಅದ್ರ ಜೊತೆಗೆ ನಮ್ಮ ಆರ್ ವಿ ಡಿ ಫೌಂಡೇಶನು ಸಾಕಷ್ಟು ನಮ್ಮ ಇದು ನಮ್ಮ ವ್ಯಾಕ್ಸಿನೇಷನ್ ಹತ್ತು ಸಾವಿರ ವ್ಯಾಕ್ಸಿ ವ್ಯಾಕ್ಸಿನೇಷನ್ನು ಅನುಕೂಲ ಮಾಡಿದ್ವಿ, ಆ್ಯಂಬುಲೆನ್ಸ್ ಸರ್ವಿಸ್ ಕೊಟ್ಟಿದ್ವಿ.
ಹೌದು. ಹೌದು.
ಇದೆಲ್ಲ ನಮ್ಮ ಸಂಸ್ಥೆಯಿಂದ ಸಾಕಷ್ಟು ಕೆಲಸಗಳು ಮಾಡ್ತಿದ್ವಿ. ಇವತ್ತಿದು ದೊಡ್ಡ ಆರ್ಗನೈಸೇಷನ್, ಇದು ಗೌರ್ಮೆಂಟ್ ಅವ್ರ ದೊಡ್ಡ ಒಂದು ಸೇವೆ ಅಂತಲೇ ಹೇಳ್ಬೋದು. ಒಂದು ಡೆವಲಪ್ಡ್ ಹಾಸ್ಪಿಟಲ್ಸ್ ಈಗ ಯಾವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಕಮ್ಮಿ ಇಲ್ಲ.
ಹಾಂ ಮೇಡಮ್. ಹೌದು.
ಇಲ್ಲಿ ಬೆಡ್ಸ್ ಕೊರತೆ, ಅದು ನಾನು ನೋಡ್ತೀನಿ. ತುಂಬ ಬರ್ತಾರೆ, ಎಲ್ಲೆಲ್ಲಿಂದನೋ ಫೋನ್ ಮಾಡ್ತಾರೆ, ಬಳ್ಳಾರಿಯಿಂದ ಮಾಡ್ತಾರೆ, ಶಿವಮೊಗ್ಗದಿಂದ ಫೋನ್ ಮಾಡ್ತಾರೆ.
ಹೌದು ಮೇಡಮ್.
ಇಂಥವರೆಲ್ಲ ಫೋನ್ ಮಾಡಿ ಮೇಡಮ್ I C U ಕೊಡಿಸಿ ಅಂದಾಗ ಅಲ್ಲಿ ಬೆಡ್ಸ್ ಇಲ್ಲ, I C you beds ಇಲ್ಲ.
ಹೌದು. S.
ಪಾಪ ಅವ್ರು ನರಳ್ತಿರ್ತಾರೆ. ಯಾಕಂದರೆ ಆಲ್ರೆಡಿ ಅಲ್ಲಿ ಬೆಡ್ಸ್ ಇಲ್ಲ ಅಂದರೆ ಡಾಕ್ಟರ್ಸ್ ಆಲ್ಸೋ ಆರ್ ಹೆಲ್ಪ್ಲೆಸ್, ಅವ್ರಿಗೂ ಕಷ್ಟ ಆಗುತ್ತೆ. ಏನು ಮಾಡೋಕ್ಕೂ ಅಕೊಮಡೇಟ್ ಮಾಡೋಕ್ಕೂ ಆಗೋದಿಲ್ಲ.
ಹ್ಞೂ.
ಆದರೂ ಅವರು ಸತ್ತ ಪ್ರಯತ್ನ, ಫಸ್ಟ್ ಏಡ್ ಏನಿರ್ತದೋ ಅದನ್ನು ಟ್ರಾಮಾ ಕೇರಲ್ಲಿ ತಗೊಂಡು ಆಮೇಲೆ ಅವರು ಶಿಫ್ಟ್ ಮಾಡಿ ಅವ್ರಿಗೆ ಅವ್ರಿಗೆ ಅನುಕೂಲ ಮಾಡಿ ಅವ್ರಿಗೆ ಒಳ್ಳೆಯದಾಗೋ ಥರ ಆರೋಗ್ಯ ಸುಧಾರ ಸುಧಾರಿಸ್ಕೊಳೋ ಥರ ಮಾಡಿ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಡೆವಲಪ್ಮೆಂಟ್ ಅವಶ್ಯಕತೆ ಇದೆ. ಯಾಕಂದರೆ ಇವಾಗ ನಮ್ಮ ಹಾಸ್ಪಿಟಲ್ಸಲ್ಲಿ ರೂಮ್ಸ್ ಇರಲ್ಲ, ಶಾರ್ಟೇಜ್ ಇದೆ ಅಷ್ಟೇ.
ಖಂಡಿತ ಮೇಡಮ್. ಹ್ಞೂ.
ಇನ್ನು ಈ ಸರ್ವಿಸ್ ಅಂತೂ ಇದೆ, ಇನ್ನೂ ಎಕ್ಸ್ಪ್ಯಾಂಡ್ ಆಗಬೇಕು.
ಸರಿ.
ಯಾಕಂದರೆ ಇವತ್ತಿನ ದಿನ ನೋಡ್ತೀರಾ, ಹೆಲ್ತ್ ಇಶ್ಯೂಸ್ ತುಂಬ, ಕಿಡ್ನಿ ಪ್ರಾಬ್ಲಮ್ಸ್ ಜಾಸ್ತಿ ಇವತ್ತು.
ಹೌದು ಮೇಡಮ್. ಹೌದು.
ಹಾರ್ಟ್ ಅಟ್ಯಾಕ್ಸ್ಗಿಂತ ಜಾಸ್ತಿ ಕಿಡ್ನಿ ಸಫರಿಂಗ್, ಕಿಡ್ನಿ ಡಯಾಲಿಸಿಸ್ ಅಂದರೆ it's very expensive.
ಕಿಡ್ನೀಸ್, ಹೌದು. ಹ್ಞೂ ಹ್ಞೂ.
Development ಆಗಬೇಕು.
ಹೌದು.
ನನ್ನ ನನ್ನ ಪ್ರಯತ್ನ, ನನ್ನ ಇಶ್ ನನ್ನ ಇದೇನೆಂದರೆ ನಾವು ಇನ್ನಷ್ಟು ಡೆವಲಪ್ಮೆಂಟ್ ಮಾಡ್ಬೋದು. ನಮ್ಮ ಸಹ ನಮ್ಮ ಸರ್ಕಾರ ಇರೋದ್ರಿಂದ ಇನ್ನಷ್ಟು ನಾವು ಸೇವೆ ಮಾಡ್ಬೋದು ಜನಕ್ಕೆ.
ಖಂಡಿತ ಮೇಡಮ್.
ರೀಚ್ ಎಷ್ಟೋ ಜನಕ್ಕೆ ಇಷ್ಟೆಲ್ಲ ಸವಲತ್ತುಗಳು ನಮ್ಮ ಹಾಸ್ಪಿಟ್ಲಲ್ಲಿ ಇದೆ ಅಂತ ಗೊತ್ತೇ ಇಲ್ಲ.
ಹೌದು.
ಆ ಸವಲತ್ತುಗಳು ಇದೆ ಅಂತ ಹೇಳ್ಬಿಟ್ಟು ನಾವು ಇನ್ನಷ್ಟು ಜನಕ್ಕೆ ನಾವು ಅರಿವು ಮಾಡಬೇಕು, ಅವೇರ್ನೆಸ್ ಮಾಡಬೇಕು. ಮತ್ತು ಮೆಡಿಕಲ್ ಕ್ಯಾಂಪ್ಸ್ ಅವಶ್ಯಕತೆ ಇದೆ. ಜಾಗೃತಿ ಪಡೋ ಜಾಗೃತಿ ಆಗ ಆಗಬೇಕಾಗತ್ತೆ ಅಲ್ವಾ? ಅವ್ರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಆರೋಗ್ಯದ ಬಗ್ಗೆ ಒಂದು ಅರಿವು ಇರಬೇಕು.
ಹೌದು.
ಸೊ ನನಗೆ ಇದೆಲ್ಲ ನಾವು ಸಮ್ ನಮ್ಮ ಸಂಸ್ಥೆಯಿಂದ ಸಾಕಷ್ಟು ಮಾಡ್ತಾಯಿದ್ವಿ. ಈಗ ನನಗಿನ್ನು ಸ್ವಲ್ಪ ಬಲ ಸಿಕ್ದಂಗೆ ಆಗುತ್ತೆ ಅಲ್ವಾ?
ಖಂಡಿತ ಮೇಡಮ್.